ಓಂ ಶ್ರೀ ಗುರು ಬಸವಲಿಂಗಾಯ ನಮಃ. ಅರಿವು ವಾಹಿನಿಯ ವಚನಾಂತರಂಗ ಮಾಲಿಕೆಯ ಐವತ್ತೆಂಟನೇ ಸಂಚಿಕೆಗೆ ತಮಗೆಲ್ಲ ಆತ್ಮೀಯ ಸ್ವಾಗತ. ಗುರು ಬಸವಣ್ಣನವರ ಭಕ್ತನ ಭಕ್ತಸ್ಥಲ ವಚನಗಳನ್ನ ಚಿಂತನೆ ಮಾಡ್ತಾ ಇದ್ದೇವೆ. ಈ ಹಿಂದಿನ ಸಂಚಿಕೆಗಳಲ್ಲಿ ಭಕ್ತನ ಜ್ಞಾನಿಸ್ಥಲದ ವಚನಗಳನ್ನ ಅಧ್ಯಯನ ಮಾಡಿದ್ದೇವೆ. ಹಾಗೂ ಭಕ್ತನ ಭಕ್ತಸ್ಥಲ ಷಟ್ಸ್ಥಲಕ್ಕೆ ಪೂರ್ವಭಾವಿಯಾಗಿ ನಾವು ಷಟ್ಸ್ಥಲ ಅಂತಂದ್ರೇನು, ಆ ಸ್ಥಳಗಳಲ್ಲಿ ಈ ಆರು ಸ್ಥಳಗಳಲ್ಲಿ ಬರುವಂಥ ಉಪಸ್ಥಳಗಳು ಯಾವುದು, ಆ ಉಪಸ್ಥಳಗಳನ್ನ ಯಾವ ಆಧಾರದ ಮೇಲೆ ವಿಂಗಡಿಸಿದ್ದಾರೆ, ಭಕ್ತನ ಭಕ್ತಸ್ಥಲ ಅಂತಂದ್ರೆ ಏನು, ಈ ವಿಚಾರಗಳನ್ನ ನಾವು ಹಿಂದಿನ ಸಂಚಿಕೆಗಳಲ್ಲಿ ತಿಳಿದುಕೊಂಡಿದ್ದೇವೆ. ಭಕ್ ಅಂದ್ರೆ ಇಲ್ಲಿ ಪ್ರಧಾನವಾಗಿ ಏನಾಗಿದೆ ಅಂದ್ರೆ, ಸೃಷ್ಟಿಯಲ್ಲಿ ಪಂಚಮಹಾಭೂತಗಳು ಅಂತ ಇವೆ. ಪೃಥ್ವಿ, ಅಪ್ಪು, ತೇಜ, ವಾಯು, ಆಕಾಶ ಅಂತ ಹೇಳಿ. ಈ ತತ್ವಗಳು ಒಂದರೊಳಗೊಂದು ಸೇರಿಕೊಂಡು ಇಪ್ಪತ್ತೈದು ತತ್ವಗಳಾಗ್ತಾ ಇದ್ದಾವೆ. ಯಾವ ರೀತಿ ಅಂದ್ರೆ, ಪೃಥ್ವಿಯೊಳಗೆ ಅಪ್ಪು ತತ್ವ ಸೇರ್ಕೊಳ್ಳುತ್ತೆ, ಪೃಥ್ವಿಯೊಳಗೆ ವಾಯು ತತ್ವ, ಪೃಥ್ವಿಯೊಳಗೆ ಅಗ್ನಿ ತತ್ವ, ಪೃಥ್ವಿಯೊಳಗೆ ಆ ಆಕಾಶ ತತ್ವ, ಹೀಗೆ ಸೇರಿಕೊಂಡು ಮತ್ತೆ ಆಕಾಶದೊಳಗೆ ಬಂದಾಗ ಆಕಾಶದೊಳಗೆ ಪೃಥ್ವಿ ತತ್ವ, ಆಕಾಶದೊಳಗೆ ಜಲತತ್ವ, ಆಕಾಶದೊಳಗೆ ಅಗ್ನಿ ತತ್ವ, ಹೀಗೆ ಸೇರಿಕೊಂಡು ಒಟ್ಟಿನಲ್ಲಿ ಐದು ಐದೈದಾಗಿ ಡಿವೈಡ್ ಆಗಿ ವಿಭಾಗವಾಗಿ ಒಟ್ಟು ಇಪ್ಪತ್ತೈದು ತತ್ವಗಳು ಆಗ್ತಾ ಇದೆ. ಈ ದೇಹ ಎನ್ನುವುದು ಒಟ್ಟು ಮೂವತ್ತಾರು ತತ್ವಗಳಿಂದ ನಿರ್ಮಾಣ ಆಗಿದೆ ಅಂತ ಶರಣರು ಅಭಿಪ್ರಾಯ ಪಡ್ತಾರೆ. ಅದರಲ್ಲಿ ಇಪ್ಪತ್ತೈದು ತತ್ವಗಳು ಈ ಮಹಾಪಂಚಭೂತಗಳು ಏನು ಈ ವಿಭಾಗಗೊಂಡು ಪಂಚೀಕರಣ ಅಂತ ಕರೀತಾರೆ. ಇದಕ್ಕೆ ಪಂಚವಿಂಶತಿ ತತ್ವ ಅಂತ ಕರೀತಾರೆ. ವಿಂಶತಿ ಅಂದ್ರೆ ಇಪ್ಪತ್ತು, ಪಂಚವಿಂಶತಿ ಅಂದ್ರೆ ಇಪ್ಪತ್ತೈದು. ಹೀಗೆ ಇಪ್ಪತ್ತೈದು ತತ್ವಗಳಿಂದ ಈ ದೇಹ ರಚನೆ ಆಗಿದೆ. ಈ ದೇಹ ರಚನೆಯಾಗಿ ಮತ್ತೆ ಈ ದೇಹ ಇಲ್ಲಿ ಒಂದು ಸಕ್ರಿಯವಾಗಿ ಅದು ಜೀವವನ್ನ ಇಟ್ಟುಕೊಂಡು ಇಲ್ಲಿ ವ್ಯವಹಾರವನ್ನ ಮಾಡಬೇಕು ಅಂದ್ರೆ ಮತ್ತೆ ಅದಕ್ಕೆ ಇನ್ನ ಹನ್ನೊಂದು ತತ್ವಗಳು ಬರ್ತಾ ಇದ್ದಾವೆ. ಆ ಹನ್ನೊಂದು ತತ್ವಗಳಿಗೆ ಶಿವತತ್ವಗಳು ಅಂತ ಕರೀತಾರೆ. ಆ ತತ್ವಗಳು ಕೂಡ ಸೇರಿಕೊಂಡು ಒಟ್ಟು ಮೂವತ್ತಾರು ತತ್ವಗಳಿಂದ ಈ ದೇಹ ರಚನೆ ಆಗಿದೆ ಎನ್ನುವುದು ಶರಣರ ಒಂದು ಸ್ಪಷ್ಟ ಅಭಿಪ್ರಾಯ. ಆ ನೆಲೆಯಲ್ಲಿ ಈಗ ನಾವು ನೋಡ್ತಾ ಹೋದ್ರೆ ಭಕ್ತನ ಭಕ್ತ ಸ್ಥಳ ಅಂತ ಬರುತ್ತೆ. ಯಾವ ಉದ್ದೇಶದಿಂದ ಹೀಗೆ ವಿಭಾಗ ಮಾಡಿದ್ದಾರೆ ಅಂತಂದ್ರೆ, ಭಕ್ತನ ಭಕ್ತ, ಭಕ್ತನ ಮಹೇಶ ಅಂತೇಳಿ ಪ್ರತಿಯೊಂದು ತತ್ವವು, ಈ ದೇಹದಲ್ಲಿರುವ ಪ್ರತಿಯೊಂದು ತತ್ವವೂ ಕೂಡ ಪೃಥ್ವಿ ತತ್ವ, ಜಲತತ್ವ, ಅಗ್ನಿ ತತ್ವ, ವಾಯು ತತ್ವ, ಆಕಾಶ ತತ್ವ, ಈ ಎಲ್ಲಾ ತತ್ವಗಳು ಕೂಡ ಏನಾಗಬೇಕು? ಶುದ್ಧವಾಗ್ತಾ ಹೋಗಬೇಕು. ಆ ಶುದ್ಧ ಮಾಡುವ ಒಂದು ಪ್ರಕ್ರಿಯೆ ಏನಿದೆ ಅದಕ್ಕೆ ಆ ಆಧಾರದ ಮೇಲೆ ಇಲ್ಲಿ ಹೆಸರನ್ನ ಕೊಟ್ಕೊಂಡು ಹೋಗಿದ್ದಾರೆ. ಭಕ್ತನ ಭಕ್ತಸ್ಥಲ ಅಂದ್ರೆ ಏನಂದ್ರೆ ಪೃಥ್ವಿ ತತ್ವ ಅತ್ಯಂತ ಪ್ರಧಾನವಾಗಿರುವುದೇ ಭಕ್ತಸ್ಥಲ. ಆ ಭಕ್ತನ ಭಕ್ತದಲ್ಲಿ ಪೃಥ್ವಿ ತತ್ವ ಅತ್ಯಂತ ಗಾಢವಾಗಿದೆ. ಭಕ್ತನ ಮಹೇಶ್ವರ ಸ್ಥಳ ಅಂತ ಬರುತ್ತೆ, ಅಲ್ಲಿ ಪೃಥ್ವಿ ತತ್ವದ ಜೊತೆಗೆ ಜಲತತ್ವ ಬರುತ್ತೆ. ಭಕ್ತನ ಪ್ರಸಾದಿ ಸ್ಥಳ ಅಂತ ಬರುತ್ತೆ, ಅಲ್ಲಿ ಪೃಥ್ವಿ ತತ್ವದ ಜೊತೆಗೆ ಅಗ್ನಿ ತತ್ವ ಬರುತ್ತೆ. ಇವುಗಳ ಶುದ್ಧೀಕರಣವನ್ನ ನಾವು ಮಾಡ್ಕೊಂತ ಹೋಗ್ಬೇಕು. ಅದು ಹೇಗೆ ಅಂದ್ರೆ, ಇವು ನಮ್ಮ ಮಾನಸಿಕ ಸ್ಥಿತಿ, ನಾವು ಕೋಪ ಮಾಡ್ಕೊಳ್ತೀವಿ, ಅದಕ್ಕೆ ಒಂದು ಸಂತೋಷ ಪಡ್ತೀವಿ, ಇದಕ್ಕೆ ಅಗ್ನಿ ತತ್ವ ಕಾರಣ ಆಗಿರುತ್ತೆ. ಹಸಿವಾಗ್ತಾ ಇರುತ್ತೆ, ಸಿಕ್ಕಾಪಟ್ಟೆ ಹಸಿವು, ಬರೀ ಊಟದ ಕಡೆಗೆ ಗಮನ, ಇದಕ್ಕೆ ಒಂದು ತತ್ವ ಕಾರಣವಾಗಿರುತ್ತೆ. ರುಚಿಯನ್ನ ನೋಡಿ ತಿಂತೀವಿ, ಇದಕ್ಕೆ ಇನ್ನೊಂದು ಕಾರಣ ಆಗುತ್ತೆ. ಕೆಲವ್ರ ಜೊತೆಗೆ ಸ ಏನೋ ಬ ಜಗಳಕ್ಕೆ ಹೋಗ್ತೀವಿ, ಅದು ಇನ್ನೊಂದು ತತ್ವದ ಒಂದು ಕಾರಣ ಆಗಿರುತ್ತೆ. ಇವೆಲ್ಲವನ್ನ ಶುದ್ಧೀಕರಣ ಮಾಡ್ಕೊಂಡು ಹೋಗುವುದೇ ನಮ್ಮ ಸಾಧನೆ. ಶುದ್ಧೀಕರಣ ಅಂತಂದ್ರೆ ಏನು ಅಂದ್ರೆ ಬಿಡ್ತಾ ಹೋಗೋದು, ನಮ್ಮಲ್ಲಿರುವ ಅವಗುಣಗಳನ್ನ ಬಿಡ್ತಾ ಬಿಡ್ತಾ ಹೋಗುವುದೇ ಸಾಧನೆ. ಸಾಧನೆ ಅಂದ್ರೆ ಮೌಂಟ್ ಎವರೆಸ್ಟ್ ಬೆಟ್ಟ ಹತ್ಬೇಕು ಅಂತ ಹಿಂದಿನ ಸಂಚಿಕೆಯಲ್ಲಿ ಹೇಳಿದ್ವಲ್ಲ, ಆ ಬೆಟ್ಟ ಹತ್ತುವಾಗ ಅಲ್ಲಿ ನಾವು ಹೇಗೆ ಹತ್ಕೊಳ್ತಾ ಹತ್ಕೊಳ್ತಾ ಹೋಗ್ತೀವಿ. ಇಲ್ಲಿ ಹತ್ಕೊಳ್ತಾ ಹೋಗೋದು ಅಂತಂದ್ರೆ ಏನಂದ್ರೆ ನಮ್ಮಲ್ಲಿರುವ ಕೆಟ್ಟ ಗುಣಗಳನ್ನ, ಅವಗುಣಗಳನ್ನ ಕಳ್ಕೊಳ್ತಾ ಹೋಗುವುದೇ ಸಾಧನೆ. ಕಡೆಗೆ ಶುದ್ಧ ಜ್ಞಾನದಲ್ಲಿ ನಿಲ್ಲುವುದು, ಅನುಭವದಲ್ಲಿ ನಿಲ್ಲುವುದು, ಅದು ಅತ್ಯಂತಿಕ ಆತ್ಯಂತಿಕ ಸ್ಥಿತಿ. ಹಾಗಾಗಿ ಇಲ್ಲಿ ಭಕ್ತನ ಭಕ್ತ ಸ್ಥಳ ಅಂದ್ರೆ ಇಲ್ಲಿ ಪ್ರಧಾನವಾಗಿ ಏನಿರುತ್ತೆ, ಪೃಥ್ವಿ ತತ್ವ ಇರುತ್ತೆ. ಆ ವಿಚಾರವನ್ನ ನಾವು ಹೆಚ್ಚು ಈ ತತ್ವಗಳನ್ನ ಒಂದು ಜಂಜಾಟಕ್ಕೆ ಹೋಗದೆ ಒಂದು ವಚನಗಳ ಒಂದು ಅರ್ಥವನ್ನ ಮಾಡ್ಕೊಳ್ಳುವಂತ ಪ್ರಯತ್ನವನ್ನ ಮಾಡೋಣ. ಹೆಚ್ಚು ಇದ್ರ ಬಗ್ಗೆ ತಲೆ ಕೆಡಿಸ್ಕೊಳ್ಳೋದು ಬೇಡ. ಯಾವ್ದ್ರ ಬಗ್ಗೆ, ಈ ತತ್ವ ತಾತ್ವಿಕ ವಿಚಾರದ ಬಗ್ಗೆ, ವಚನಗಳ ವಿಚಾರದ ಬಗ್ಗೆ ನಾವು ಹೆಚ್ಚಿನ ಒಂದು ಗಮನವನ್ನ ಕೊಡೋಣ ಅಂತ ಹೇಳ್ತಾ ಮೊದಲನೇ ವಚನವನ್ನ ಪ್ರಾರಂಭ ಮಾಡ್ತಾ ಇದ್ದೇನೆ. ಅದು ಇನ್ನೂರ ಐವತ್ತನೇ ವಚನ, ಅಂದ್ರೆ ಭಕ್ತನ ಭಕ್ತರ ಸ್ಥಳದಲ್ಲಿ ಮೊದಲನೇ ವಚನ. ವಚನ ಈ ರೀತಿ ಇದೆ. ಕಾಣದ ಠಾವಿನಲ್ಲಿ ಜರಿದರೆಂದರೆ ಕೇಳಿ ಪರಿಣಾಮಿಸಬೇಕು, ಅದೇನು ಕಾರಣ? ಕೊಳ್ಳದೆ ಕೊಡದೆ ಅವರಿಗೆ ಸಂತೋಷಬಹುದಾಗಿ ಎನ್ನ ಮನದ ತದ್ವೇಷವಳಿದು ನಿಮ್ಮ ಶರಣರಿಗೆ ಶರಣೆಂಬುದ ಕರುಣಿಸು ಕೂಡಲಸಂಗಮದೇವಾ. ಈ ವಚನದಲ್ಲಿ ಬಸವಣ್ಣನವರು ನಾವು ಭಕ್ತನ ಜ್ಞಾನಿ ಸ್ಥಳದಲ್ಲಿ ತಿಳ್ಕೊಂಡು ಬಂದಿದ್ದೀವಿ. ಏನಂತ, ಜ್ಞಾನ ಭಕ್ತ ಆಗೋದಕ್ಕೂ ಪೂರ್ವದಲ್ಲಿ ನಮ್ಮಲ್ಲಿ ಏನೇನು ಗುಣಗಳಿರ್ಬೇಕು ಅಂತ, ಕೋಪ ಮಾಡ್ಕೋಬಾರ್ದು ಅನ್ನೋ ಒಂದು ವಿಜ್ಞ ವಿಚಾರವನ್ನ ಅಲ್ಲಿ ತಿಳಿಸ್ಕೊಟ್ಟಿದ್ದಾರೆ. ಇಲ್ಲಿ ಅದರ ಅಳವಡಿಕೆಯನ್ನ ನಾನು ಮಾಡ್ಕೊಳ್ಬೇಕು. ಇಲ್ಲಿಂದ ಮುಂದಕ್ಕೆ ಅಳವಡಿಕೆ, ನಮ್ಮ ಜೀವನದಲ್ಲಿ ಅಳವಡಿಕೆ, ನಾವು ಹಿಂದೆ ಏನೇನು ಕಲ್ತ್ಕೊ ಬಂದ್ವಿ ಅದರ ಅಳವಡಿಕೆ ಇಲ್ಲಿಂದ ಮುಂದಕ್ಕೆ ಇರುತ್ತೆ. ಹಾಗಾಗಿ ಆ ವಿಚಾರವನ್ನು ನೋಡಿದ್ರೆ, ಕಾಣದ ಠಾವಿನಲ್ಲಿ ಜರಿದರೆಂದಡೆ ಅಂದ್ರೆ ನಮ್ಮನ್ನ ಕುರಿತು ಯಾರೋ ವ್ಯಕ್ತಿ, ಯಾರೋ ಕೆಲವರು ಎಲ್ಲೋ ನಮಗೆ ಗೊತ್ತಿಲ್ಲದ ಒಂದು ಸ್ಥಳದಲ್ಲಿ ನಮ್ಮನ್ನ ಕುರಿತು ಬೈತಾ ಇದ್ದಾರೆ, ಜರಿತಾ ಇದ್ದಾರೆ, ಏನೋ ಒಂದು ನಿಂದನೆಯನ್ನ ಮಾಡ್ತಾ ಇದ್ದಾರೆ. ಅದು ನಮಗೆ ಯಾರ್ದೋ ಮೂಲಕ ಗೊತ್ತಾಗ್ತಾ ಇದೆ, ನಮ್ಮನ್ನ ಜರಿತಾ ಇದ್ದಾರೆ, ಅಲ್ಲಿ ಏನೋ ಖಂಡ ಮಾಡ್ತಾ ಇದ್ದಾರೆ, ಖಂಡಿಸ್ತಾ ಇದ್ದಾರೆ ಅಂತ. ಆಗ ಏನ್ ಮಾಡ್ಬೇಕಂತೆ, ಕೇಳಿ ಪರಿಣಾಮಿಸಬೇಕು ಅಂತ ಹೇಳ್ತಾ ಇದ್ದಾರೆ ಬಸವಣ್ಣನವರು. ಅದಕ್ಕೆ ಕೋಪ ಮಾಡ್ಕೋಬಾರ್ದಂತೆ. ಏನ್ ಮಾಡ್ಬೇಕು, ಕೇಳಿ ಅದನ್ನ ಹೌದಾ ನಮ್ಮನ್ನ ಕುರಿತು ಬೈತಾ ಇದ್ದಾರ ಅಲ್ಲಿ, ಬಹಳ ಸಂತೋಷ ಅಂತ ಹೇಳ್ಬೇಕಂತೆ, ಆನಂದ ಸಂತೋಷ ಪಡ್ಬೇಕಂತೆ. ಅದಕ್ಕೆ ಪರಿಣಾಮಿಸಬೇಕು ಅಂದ್ರೆ ಸಂತೋಷ ಪಡ್ಬೇಕು ಅಂತ. ಯಾಕೆ ಅಂತ ಹೇಳ್ತಾರೆ, ಅದೇನು ಕಾರಣ? ಕೊಳ್ಳದೆ ಕೊಡದೆ ಅವರಿಗೆ ಸಂತೋಷ ಬಹುದಾಗಿ. ನಮ್ಮನ್ನ ಅವರು ಅಲ್ಲಿ ನಮಗೆ ಕಾಣದೇ ಇರುವಂತ, ನಮಗೆ ನಮ್ಮ ಹಿಂದೆ ಕೂತ್ಕೊಂಡು ಅವರು ಅಥವಾ ನಿಂತ್ಕೊಂಡು ಬೈತಾ ಇದ್ದಾರೆ, ನಮ್ಮನ್ನ ನಮ್ಮ ಹೆಸರನ್ನ ಉಪಯೋಗಿಸ್ಕೊಂಡು ಅಲ್ಲಿ ಬೈತಾ ಇದ್ದಾರೆ, ಸಂತೋ ಅವರು ಆನಂದ ಪಡ್ತಾ ಇದ್ದಾರಲ್ಲ, ನಾವು ಅವ್ರಿಗೇನು ಕಾಣಿಕೆ ಖರ್ಚು ಮಾಡಿಲ್ಲ, ಅದಕ್ಕೆ ನಮ್ಮ ಶ್ರಮವನ್ನ ಹಾಕಿಲ್ಲ, ಅವರಿಗೆ ದುಡ್ಡು ಕೊಟ್ಟಿಲ್ಲ, ಕಾಸು ಕೊಟ್ಟಿಲ್ಲ, ಏನಿಲ್ಲ. ಸುಮ್ ಸುಮ್ನೆ ನಮ್ಮ ಹೆಸರನ್ನ ಉಪಯೋಗಿಸ್ಕೊಂಡು ಅವ್ರು ಸಂತೋಷ ಪಡ್ತಾ ಇದ್ದಾರಲ್ಲ ನಮ್ ಬೈ ನಮ್ಮನ್ನು ಬೈತಾ, ಹಾಗಾಗಿ ನಾವು ನನ್ನ ಹೆಸರಿನಿಂದ ಅವ್ರು ಸಂತೋಷ ಪಡ್ತಾ ಇದ್ದಾರೆ ಅಂದ್ರೆ ಅದಕ್ಕೆ ನಾನು ಸಂತೋಷ ಪಡ್ಬೇಕು ಅಂತ ಬಸವಣ್ಣವ್ರು ಹೇಳ್ತಾ ಇದ್ದಾರೆ. ಹೇಗೆ ನಮ್ಮ ಮನಸ್ಸಿಗೆ ತರಬೇತಿಯನ್ನ ಕೊಡ್ತಾ ಇದ್ದಾರೆ ಅನ್ನೋದು ಮುಖ್ಯ ಇಲ್ಲಿ. ಎನ್ನ ಮನದ ತದ್ವೇಷವಳಿದು, ಈಗ ಅದಕ್ಕೆ ದ್ವೇಷವನ್ನ ಕಟ್ಕೋಬಾರ್ದಂತೆ, ಆ ದ್ವೇಷವನ್ನ ಅಳಿದು ನಿಮ್ಮ ಶರಣರಿಗೆ ಶರಣೆಂಬುದ ಕರುಣಿಸು. ಎಲ್ಲರಿಗೂ ಕೂಡ ಶರಣು, ಶರಣರಿಗೆ ಶರಣೆಂಬುದಂದ್ರೆ ಅನುಭಾವಿಗಳ ಒಡನಾಟದಲ್ಲಿದ್ದು ಜ್ಞಾನವನ್ನ ಸಂಪಾದನೆ ಮಾಡು, ಅಜ್ಞಾನಿಗಳ ಒಡನಾಟದಲ್ಲಿ ಹೋಗಬೇಡ, ಅವ್ರು ಏನಾದ್ರೂ ಅಂದ್ಕೊಳ್ಳಿ ನಿನ್ನ ಬಗ್ಗೆ ಅನ್ನೋ ಒಂದು ವಿಚಾರವನ್ನ ಗುರು ಬಸವಣ್ಣನವರು ಇಲ್ಲಿ ನಮಗೆ ಒಂದು ಮಾರ್ಗದರ್ಶನವನ್ನ ಮಾಡ್ತಾ ಇದ್ದಾರೆ. ಮುಂದಿನ ವಚನ ಎರಡ್ ನೂರ ಐವತ್ತೊಂದು. ಕರಗಿಸಿ ಎನ್ನ ಮನದ ಕಾಳಿಕೆಯ ಕಳೆಯಯ್ಯ, ಒರೆಗೆ ಬಣ್ಣಕ್ಕೆ ತಂದೆನ್ನ ಪುಟವಿಕ್ಕಿ ನೋಡಯ್ಯ, ಕಡಿಹಕ್ಕೆ ಬಡಿಹಕ್ಕೆ ತಂದೆನ್ನ ಕಡೆಯಾಣಿಯ ಮಾಡಿ, ನಿಮ್ಮ ಶರಣರ ಪಾದಕ್ಕೆ ತೊಡಿಗೆಯ ಮಾಡಿ ಸಲಹು ಕೂಡಲ ಸಂಗಮ ದೇವ. ಈ ವಚನದಲ್ಲಿ ಏನ್ ಹೇಳ್ತಾ ಇದ್ದಾರೆ ಅಂದ್ರೆ, ನಾವು ಶರಣರ ಪಾದಕ್ಕೆ ಸಲ್ಲುವ ತೊಡಿಗೆಯಾಗಬೇಕು ಅಂತ ಹೇಳ್ತಾ ಇದ್ದಾರೆ. ಆಭರಣವಾಗ್ಬೇಕು, ಶರಣರ ಪಾದಕ್ಕೆ ಸಲ್ಲುವ ಆಭರಣ ಆಗ್ಬೇಕು. ತೊಡಿಗೆ ಅಂದ್ರೆ ಆಭರಣ. ಯಾವ ರೀತಿ ಅಂತ ಹೇಳ್ತಾ ಇದ್ದಾರೆ, ಕರಗಿಸಿ ಎನ್ನ ಮನದ ಕಾಳಿಕೆಯ ಕಳೆಯ. ಇಲ್ಲಿ ಒಂದು ಬಂಗಾರದ ಉದಾಹರಣೆಯನ್ನ ತಗೊಳ್ತಾ ಇದ್ದಾರೆ. ಬಂಗಾರ ಮೇಲೆ ಕೆಲವು ಕಾಲ ಉಪಯೋಗಿಸಿದ ಮೇಲೆ ಸ್ವಲ್ಪ ಕಪ್ಪಾದಂಗೆ ಕಾಣಿಸ್ತಾ ಇರುತ್ತೆ. ಮತ್ತೆ ಅದನ್ನ ಹೊಸ ಬಂಗಾರ ಮಾಡ್ಬೇಕು ಅಂತಂದ್ರೆ, ಅಂದ್ರೆ ಹೊಸ ಆಭರಣವನ್ನ ಮಾಡ್ಬೇಕು ಅಂತ ತಗೊಂಡೋಗಿ ಕೊಟ್ಟಾಗ ಅದೇ ಮಾಡ್ತಾರೆ, ಅದನ್ನ ಕರಗಿಸ್ತಾರೆ, ಅದನ್ನ ಬಡಿತಾರೆ, ಹೊಡಿತಾರೆ, ಏನೇನ ಇದರು ಕ ಆ ಇವರು ಅಕ್ಕಸಾಲಿಗರು ಅದನ್ನ ಯಾವ ರೀತಿ ಅದನ್ನ ಮತ್ತೆ ಶುದ್ಧ ಬಂಗಾರವನ್ನಾಗಿ ಮಾಡಿ ಮತ್ತೆ ಹೊಸ ಆಭರಣವನ್ನ ಮಾಡ್ತಾರಲ್ಲ, ಹಾಗೆ ನನ್ನನ್ನ ಅಜ್ಞಾನಿಯಾದಂತ ಈ ನನ್ನನ್ನ ಸುಜ್ಞಾನಿಯಾಗುವ ಹೊಸ ಆಭರಣವನ್ನ ಮಾಡು ಅಂತ ಹೇಳ್ತಾ ಇದ್ದಾರೆ. ಯಾವ ರೀತಿ ಶರಣರು ಬೇಡ್ಕೊಳ್ಳೋದು ಏನು ಅಂದ್ರೆ ದೇವರಲ್ಲಿ ಇದನ್ನೇ ಬೇಡ್ಕೊಳ್ಳೋದು, ನನಗೆ ಸಿರಿ ಬೇಕು, ಸಂಪತ್ತು ಬೇಕು ಅನ್ನೋ ಒಂದು ವಿಚಾರವನ್ನ ಯಾವತ್ತೂ ಕೇಳ್ಕೊಳ್ಳೋದಿಲ್ಲ. ಅವ್ರು ಕೇಳೋದು ನನ್ನನ್ನ ಶುದ್ಧನನ್ನಾಗಿ ಮಾಡು, ನನ್ನಲ್ಲಿರುವ ಅಶುದ್ಧತೆಗಳನ್ನ ತೆಗಿ ಅನ್ನುವ ಒಂದು ವಿಚಾರವನ್ನ ಅವರು ಪ್ರಸ್ತಾಪ ಮಾಡ್ತಾ ಹೋಗ್ತಾರೆ. ಬೇಡಿಕೊಳ್ಳೋದು ಅಂದ್ರೆ ಶರಣರು ಇದನ್ನು ಮಾತ್ರ, ಅವ್ರು ಬೇರೆ ಏನನ್ನು ಬೇಡ, ಲೌಕಿಕವಾದ ಯಾವ ವಿಚಾರವನ್ನು ದೇವರಲ್ಲಿ ಬೇಡಿಕೊಳ್ಳೋದಿಲ್ಲ. ಹಾಗಾಗಿ ಇಲ್ಲಿ ಹೇಳ್ತಾರೆ, ಕರಗಿಸಿ ಎನ್ನ ಮನದ ಕಾಳಿಕೆಯ ಕಳೆಯಯ್ಯ. ನನ್ನ ಮನದಲ್ಲಿ ಇರುವಂತ ಕತ್ತಲೆ, ಕಾಳಿಕೆ ಅಂದ್ರೆ ಕತ್ತಲೆ, ಕಳೆಯಯ್ಯ, ನನ್ನಲ್ಲಿರುವ ಅಜ್ಞಾನವನ್ನ ಕಳೆಯಯ್ಯ. ಒರೆಗೆ ಬಣ್ಣಕ್ಕೆ ತಂದೆನ್ನ ಪುಟವಿಕ್ಕಿ ನೋಡಯ್ಯ. ಹೇಗೆ ಬಂಗಾರವನ್ನ ಒರೆಗೆ ಹಚ್ಚಿ ಮತ್ತೆ ಆ ಪುಟ ಇಕ್ಕಿ ಆದ್ರೆ ಅದನ್ನ ಬೆಂಕಿಯಲ್ಲಿ ಕಾಯಿಸಿ ಅದನ್ನ ಬ ಒಂದು ಬಂಗಾರ ಹೊಳೆಯುವ ಬಣ್ಣಕ್ಕೆ ತರ್ತಾರಲ್ಲ, ಹಾಗೆ ನನ್ನನ್ನ ಒರೆಗೆ ಹಚ್ಚಿ ಪರೀಕ್ಷೆಯನ್ನ ಮಾಡಿ ಅಂತ, ನನ್ನನ್ನ ಪರೀಕ್ಷೆಯನ್ನ ಮಾಡಿ ಪುಟವಿಕ್ಕಿ ಹೆಜ್ಜೆ ಹೆಜ್ಜೆಗೂ ಕಷ್ಟಗಳನ್ನ ಕೊಟ್ಟು ಅಂತ ನೋಡಯ್ಯ, ಆಗ ನಾನು ಶುದ್ಧಗೊಳ್ತಾ ಹೋಗ್ತೀನಿ ಅಂತ ಹೇಳ್ತಾ ಇದ್ದಾರೆ. ಎಲ್ಲರೂ ಸುಖ ಕೊಡು ಅಂತ ಕೇಳಿದ್ರೆ ಬಸವಣ್ಣ ನಮಗೆ ಕಷ್ಟ ಕೊಡು ಅಂತ ಕೇಳ್ತಾ ಇದ್ದಾರೆ. ಕಡಿಹಕ್ಕೆ ಬಡಿಹಕ್ಕೆ ತಂದೆನ್ನ ಕಡೆಯಾಣಿಯ ಮಾಡಿ. ಕಡಿಹಕ್ಕೆ ಅದೇ ಅಕ್ಕಸಾಲಿಗ ಯಾವ ರೀತಿ ಅದನ್ನ ಬಡಿತಾನೆ, ಏನೇನೋ ಮಾಡ್ತಾನಲ್ಲ, ಆ ಒಂದು ಇದ್ರ ಮೇಲೆ ಸಪೋರ್ಟ್ ಮೇಲೆ ಇಟ್ಕೊಂಡು ಕಬ್ಬಿಣದ ಒಂದು ಇದ್ರ ಮೇಲೆ ಆನ್ವೆಲ್ ಅಂತ ಕರಿತೀವಿ, ಸುತ್ತಿಗೆಯಿಂದ ಬಡಿತಾನೆ, ಮತ್ತೆ ಚಿವುಟ್ತಾನೆ, ಏನೇನೋ ಮಾಡ್ತಾನಲ್ಲ, ದಾರ ಎಳಿತಾನೆ ಆಭರಣ ಮಾಡ್ಬೇಕು ಅಂತಂದ್ರೆ ಹೀಗೆಲ್ಲ ಮಾಡ್ತಾನಲ್ಲ, ಹಾಗೆ ಮಾಡಿ ನನಗೆ ಇಂಥ ಒಂದು ಸ್ಥಿತಿಯನ್ನ ತಂದ್ರೂ ಕೂಡ ನಾನು ಬದಲಾಗಬಾರದು ಇಲ್ಲಿ ಅನ್ನೋ ಒಂದು ವಿಚಾರ. ಹೇಗೆ ಬಂಗಾರ ತನ್ನ ಮೂಲ ಸ್ವರೂಪವನ್ನು, ಮೂಲ ಬಣ್ಣವನ್ನು ಬದಲಾಯಿಸ್ಕೊಳ್ಳೋದಿಲ್ವಾ, ಹಾಗೆ ಭಕ್ತನಾದಂಥವನು ತನ್ನ ಸತ್ಯದ ಹಾದಿಯನ್ನ ಬಿಡಬಾರದು ಅನ್ನೋ ಒಂದು ವಿಚಾರವನ್ನ ಇಲ್ಲಿ ಹೇಳ್ತಾ ಇದ್ದಾರೆ. ಹಾಗಿದ್ದಾಗ ನಿಮ್ಮ ಶರಣರ ಪಾದಕ್ಕೆ ತೊಡುಗೆಯ ಆಗ್ಲಿಕ್ಕೆ, ಶರಣರ ಪಾದಕ್ಕೆ ತೊಡುಗೆ ಅಂದ್ರೆ ಸುಜ್ಞಾನಿಗಳ ಒಡನಾಟಕ್ಕೆ ನಾವು ಯೋಗ್ಯರಾಗ್ತೀವಿ, ಇಲ್ಲದಿದ್ರೆ ನಾವು ಅಯೋಗ್ಯರಾಗ್ತೀವಿ ಅಂತವ್ರ ಜೊತೆ ಇರೋದಕ್ಕೆ ಅನ್ನೋ ಒಂದು ವಿಚಾರವನ್ನ ಗುರು ಬಸವಣ್ಣನವರು ಇಲ್ಲಿ ಹೇಳ್ತಾ ಇದ್ದಾರೆ. ಮುಂದೆ ಹೇಳ್ತಾರೆ, ಮುಂದಿನ ವಚನ ಎರಡ್ನೂರ ಐವತ್ತೆರಡು, ವೇದಾದಿ ನಾಮ ನಿರ್ನಾಮ ಮಹತ್ತತ್ವಂ ಮದೀಶ್ವರ. ವೇದಾದಿ ನಾಮ ನಿರ್ನಾಮ ಮಹತ್ತತ್ವಂ ಮದೀಶ್ವರ ಗುರೂಕ್ತ ಮಂತ್ರ ಮಾರ್ಗೇಣ ಇಷ್ಟ ಇಷ್ಟಾದಿಂತು ಶಾಂಕರಿ, ಇಷ್ಟಲಿಂಗಂತು ಶಾಂಕರಿ ಅಂತ ಇದೆ. ಇದು ಸ್ವಲ್ಪ ಪ್ರಕ್ಷಿಪ್ತವಾಗಿರುವಂತ ಸಾಧ್ಯತೆ ಇದೆ ಈ ವಚನ. ಏಕೆಂದ್ರೆ ನಾನು ಇದೆಲ್ಲ ಒಂದ್ ಕಡೆ ನೋಡಿದೆ, ಪ್ರಕ್ಷಿಪ್ತ ಅಂತಂದ್ರೆ ಏನು ಅಂತಂದ್ರೆ ವಚನದ ಒಂದು ಮೂಲ ಸ್ವರೂಪವನ್ನ ಬದಲಾಯಿಸಿರುವಂತ ಸಾಧ್ಯತೆ. ಯಾವ ಕಾರಣ ಅಂತಂದ್ರೆ ಅದು ಮುಂದೆ ಒಂದು ಸಮಯ ಬಂದಾಗ ಅದನ್ನ ಹೇಳ್ತೀನಿ, ಯಾವ ಕಾರಣದಿಂದ ವಚನಗಳನ್ನ ಪ್ರಕ್ಷಿಪ್ತಗೊಳಿಸಿದ್ದಾರೆ ಅಂತ. ಹಾಗಾಗಿ ಇಲ್ಲಿ ಇಲ್ಲಿ ಮೂಲದಲ್ಲಿ ಇರುವಂತದ್ದೇನಿದೆ, ಇಲ್ಲಿ ಏನೈತೆ, ಗುರುಕ್ತ ಮಂತ್ರ ಮಾರ್ಗೇಣ ಇಷ್ಟಲಿಂಗಂತು ಶಾಂಕರಿ ಅಂತ ಇದೆ. ಆದ್ರೆ ಮೂಲದಲ್ಲಿರುವಂತ ಶ್ಲೋಕ ಅಲ್ಲಿ ಯಾವ ತರ ಇದೆ ಅಂದ್ರೆ, ಗುರುಕ್ತ ಮಂತ್ರ ಮಾರ್ಗೇಣ ಜಾತಮಿಷ್ಟಂತು ಶಾಂಕರಿ ಅಂತ ಇದೆ. ಜಾತಮಿಷ್ಟಂತು ಶಾಂಕರಿ ಅಂತ ಇದೆ. ಇಲ್ಲಿ ಅದನ್ನ ಇಷ್ಟಲಿಂಗಂತು ಶಾಂಕರಿ ಅಂತ ಮಾಡಿಬಿಟ್ಟಿದ್ದಾರೆ. ಅಂದ್ರೆ ಇದು ಯಾವ ಉದ್ದೇಶದಿಂದ ಮಾಡಿದ್ದಾರೆ ಅಂದ್ರೆ, ಬಸವಣ್ಣನವರು ಇಷ್ಟಲಿಂಗವನ್ನ ಕೊಡಲಿಲ್ಲ, ವೇದಗಳಲ್ಲಿ ಇಷ್ಟಲಿಂಗ ಇತ್ತು, ಅಲ್ಲೇ ಉಲ್ಲೇಖ ಮಾಡಿದ್ದಾರೆ ಅನ್ನುವ ಒಂದು ವಿಚಾರವನ್ನ ಬಸವಣ್ಣನವರು ಇಷ್ಟಲಿಂಗವನ್ನ ಕೊಟ್ಟಿಲ್ಲ, ಅವರಿಗೂ ಪೂರ್ವದಲ್ಲೇ ಕೊಟ್ಟಿದ್ದಾರೆ, ಇದೇ ಇತ್ತು ಅನ್ನೋ ಒಂದು ವಿಚಾರವನ್ನ ಜನರಿಗೆ ತಪ್ಪು ಮಾಹಿತಿಯನ್ನ ಕೊಡ್ಲಿಕ್ಕೋಸ್ಕರ ಇಲ್ಲಿ ಇಷ್ಟಲಿಂಗ ಅನ್ನೋ ಪದವನ್ನ ಸೇರಿಸಿದ್ದಾರೆ. ಅದರ ಮೂಲ ಶ್ಲೋಕ ಜಾತಮಿಷ್ಟಂತು ಶಾಂಕರಿ ಅಂತ ಇದೆ. ಹಾಗಾಗಿ ಇಲ್ಲಿ ಇದರ ಅರ್ಥವನ್ನ ತಿಳ್ಕೊಂಡ್ರೆ ಮುಂದೆ ಎಂದುದಾಗಿ ವಚನ ಪಾತಕವೆನ್ನ ವಚನ ದೋಷಗಳೆನ್ನ ಕಾಡಿ ಕಾಡಿ ಕೆಡಿಸಿಹವೆನ್ನ ಕೂಡಲ ಸಂಗಮ ದೇವ ಅಹಂ ಎಂಬ ಅಹಂಕಾರವೆನ್ನ. ಇಲ್ಲಿ ಗುರು ಬಸವಣ್ಣನವರು ಏನ್ ಹೇಳ್ತಾ ಇದ್ದಾರೆ ಅಂದ್ರೆ, ನಮ್ಮಲ್ಲಿರುವ ಅಹಂಕಾರವನ್ನ ನಾವು ನಿರ್ಮೂಲನೆ ಮಾಡ್ಕೋಬೇಕು ಅನ್ನೋ ಒಂದು ವಿಚಾರವನ್ನ ಹೇಳ್ತಾರೆ. ಯಾಕೆ ಅಂತ ಹೇಳ್ತಾರೆ, ವೇದಾದಿ ನಾಮ ನಿರ್ನಾಮ ಮಹತ್ತತ್ವಂ ಮದೀಶ್ವರ ಅಂತ ಹೇಳ್ತಾ ಇರಲ್ಲಿ ವೇದಗಳ ನಾಮ, ವೇದಗಳಲ್ಲಿ ಏನೇನು ಉಲ್ಲೇಖ ಮಾಡಿದ್ರೆ ನಾಮಗಳೆಲ್ಲವನ್ನು ಕೂಡ ನಿರ್ನಾಮ ಆಗ್ತಾ ಇದ್ದಾವೆ. ಯಾಕೆ ಅಂದ್ರೆ ಮಹತ್ತತ್ವಂ ಮದೀಶ್ವರ ಅಂತ ಹೇಳ್ತಾ ಇದ್ದಾರೆ. ಅಂದ್ರೆ ಆ ತತ್ವಗಳು, ಆ ಈಶ್ವರನ, ಈಶ್ವರ ಅಂತಂದ್ರೆ ಇಡೀ ಸೃಷ್ಟಿಗೆ ಕಾರಣೀಭೂತವಾಗಿರುವ ಚೈತನ್ಯದ ವರ್ಣನೆ ಮಾಡ್ತಾ ಮಾಡ ಮಾಡೋದಕ್ಕೆ ವೇದಗಳಿಗೂ ಸಾಧ್ಯ ಆಗ್ಲಿಲ್ಲ ಅನ್ನೋ ಒಂದು ವಿಚಾರವನ್ನ ಹೇಳ್ತಾ ಇರೋದು. ನಾಮ ನಿರ್ನಾಮ ಆಯ್ತು ಅಂತ ಹೇಳ್ತಾ ಇದ್ದಾರೆ. ಅದರ ವರ್ಣನೆ ಯಾರಿಗೂ ಕೂಡ ಸಾಧ್ಯ ಆಗ್ಲಿಲ್ಲ ಅಂತ ವಿಚಾರವನ್ನು. ಆದ್ರೆ ಏನ್ ಮಾಡ್ಬೇಕು ಅಂತ ಹೇಳ್ತಾರೆ, ಗುರುಕ್ತ ಮಂತ್ರ ಮಾರ್ಗೇಣ ಅಂದ್ರೆ ಗುರು ಏನು ಹೇಳಿ ಜ್ಞಾನವನ್ನ ಕೊಡ್ತಾ ಇದ್ದಾನೆ, ಆ ಗುರುವಿನ ಜ್ಞಾನವನ್ನ ಹಿಡಿದುಕೊಂಡು ನಾವು, ಅಂದ್ರೆ ನಮ್ಮಲ್ಲಿ ಉಂಟಾದಂತ ಜ್ಞಾನವೇ ಇರ್ಬೋದು, ಗುರು ಕೊಟ್ಟ ಜ್ಞಾನವೇ ಇರ್ಬೋದು, ಆ ಜ್ಞಾನ ಗುರು ಮಾರ್ಗದಲ್ಲಿ ನಡೆದು ಇಲ್ಲಿ ನಾವು ಸಾಧನೆಯನ್ನ ಮಾಡಬೇಕು, ನಮ್ಮಲ್ಲಿ ಭಕ್ತಿಯನ್ನ ಅಳವಡಿಸ್ಕೊಳ್ಬೇಕು ಅನ್ನೋ ಒಂದು ವಿಚಾರವನ್ನ ಗುರು ಬಸವಣ್ಣನವರು ಈ ವಚನದಲ್ಲಿ ಹೇಳ್ತಾ ಇದ್ದಾರೆ. ಆ ಮೂಲಕ ನಾವೇನ್ ಮಾಡ್ಬೇಕಾಗುತ್ತೆ ಅಂದ್ರೆ ಸಾಧನೆಯನ್ನ ಮಾಡ್ತಾ ಹೋದ್ರೆ, ಸಾಧನೆ ಅಂತಂದ್ರೆ ಏನು ಅಂದ್ರೆ ಆಗ್ಲೇ ಹೇಳಿದಾಗೆ ನಮ್ಮಲ್ಲಿರುವ ಅಜ್ಞಾನವನ್ನ ಕಳೆದುಕೊಳ್ಳುವುದೇ ಸಾಧನೆ. ಅಜ್ಞಾನವನ್ನ ಕಳೆದುಕೊಂಡು ಸುಜ್ಞಾನವನ್ನ ಪಡೆದು ಸತ್ಪಥದಲ್ಲಿ ನಡೀತಾ ಹೋಗೋದೇ ಸಾಧನೆ. ಹಾಗಾಗಿ ಹೇಳ್ತಾರೆ, ಅದಕ್ಕೆ ನಮಗೆ ಅಡ್ಡಿಯಾಗಿರುವುದೇನು ಅಂತಂದ್ರೆ ನಮ್ಮಲ್ಲಿರುವ ಅಜ್ಞಾನ, ಮರೆವು, ನಾನು ಅನ್ನುವ ಅಹಂಕಾರ. ಈ ಒಂದು ನನ್ನ ಸ ಅರಿವಿನ ಮಾರ್ಗದಲ್ಲಿ, ಗುರು ಮಾರ್ಗ ಅಂತಂದ್ರೆ ಅರಿವಿನ ಮಾರ್ಗ, ಆ ಅರಿವಿನ ಮಾರ್ಗದಲ್ಲಿ ನಾನು ನಡಿಲಿಕ್ಕೆ ಅಡ್ಡ ಬರ್ತಾ ಇದೆ. ಹಾಗಾಗಿ ಅಂತ ಅಹಂಕಾರವನ್ನ ನನ್ನಿಂದ ನಿರ್ಮೂಲನೆ ಮಾಡ್ಕೋಬೇಕು ಅನ್ನೋದು ಈ ವಚನದ ಒಂದು ಭಾವ. ಯಾಕೆಂದ್ರೆ ದೇ ಅಂಥ ಮಹಾಜ್ಞಾನ ಏನಿದೆ, ಯಾವುದಕ್ಕೆ ಆ ಸೃಷ್ಟಿಕರ್ತ, ಸೃಷ್ಟಿಗೆ ಕಾರಣೀಭೂತವಾದಂತಹ ಆ ಚೈತನ್ಯನ್ನ ಅರಿಯೋದಕ್ಕೆ ಯಾವ ಜ್ಞಾನ ನಮ್ಮಲ್ಲಿ ಉತ್ಪತ್ತಿ ಆಗ್ತಾ ಇದೆ, ಯಾರೋ ಒಂದ್ ಕಡೆಯಿಂದ ನಮಗೆ ತಿಳಿಸ್ಕೊಡ್ತಾ ಇದ್ದಾರೆ, ಆ ತಿಳಿಸಿಕೊಟ್ಟಂತ ಜ್ಞಾನದ ಮಾರ್ಗದಲ್ಲಿ ನಾವು ನಡೆದ್ರೆ ಅದನ್ನ ಸಾಧನೆ ಮಾಡಬಹುದು, ಇಲ್ಲದಿದ್ದರೆ ಸಾಧನೆ ಸಾಧ್ಯ ಆಗೋದಿಲ್ಲ. ಇದಕ್ಕೆ ನನ್ನ ಅಹಂಕಾರವೇ ಅಡ್ಡಿಯಾಗಿದೆ ಅನ್ನೋ ಒಂದು ವಿಚಾರವನ್ನ ಗುರು ಬಸವಣ್ಣನವರು ತಿಳಿಸಿಕೊಡ್ತಾ ಇದ್ದಾರೆ. ಮುಂದಿನ ಒಂದು ವಚನ ಎರಡ್ ನೂರ ಐವತ್ಮೂರು. ಅವರಿವರೆನ್ನದೇ ಚರಣಕ್ಕೆರಗಲು ಅಯ್ಯತನವೇರಿ ಬಿಬ್ಬನೆ ಬಿರಿವೆ ನಾನು, ಕೆಚ್ಚು ಬೆಳೆಯಿತ್ತಯ್ಯ, ಆ ಕೆಚ್ಚಿಂಗೆ ಕಿಚ್ಚನಿಕ್ಕಿ ಸುಟ್ಟು ಬೆಳ್ಳುಕನ ಮಾಡಿ ಅಹ ಬೆಳಗಾರದಂತೆ ಮಾಡು ಕೂಡಲ ಸಂಗಮ ದೇವ. ಇಲ್ಲೂ ಕೂಡ ಅಹಂಕಾರ ನಿರಸನವನ್ನ ಹೇಳ್ತಾರೆ. ಈ ಸ್ಥಳಗಳಲ್ಲಿ ಏನಾಗುತ್ತೆ ಅಂದ್ರೆ ಅಹಂಕಾರ ನಿರಸನ ಸ್ಥಳ ಅಂತಾನೆ ಒಂದು ಸ್ಥಳ ಬರುತ್ತೆ, ನೂರೊಂದು ಸ್ಥಳಗಳು ಅಂತ ಬರುತ್ತೆ. ಆ ನೂರೊಂದು ಸ್ಥಳಗಳಲ್ಲಿ ಅಹಂಕಾರ ನಿರಸನ ಸ್ಥಳ ಕೂಡ ಒಂದೇ ಆಗುತ್ತೆ. ನಮ್ಮಲ್ಲಿರುವ ಅಹಂಕಾರವನ್ನ ಹೇಗೆ ನಿರಸನ ಮಾಡಬೇಕು. ಈ ನೂರ ನೂರೊಂದು ಸ್ಥಳಗಳು ಅಂತಂದ್ರೆ ಈ ಮೂವತ್ತಾರು ಸ್ಥಳಗಳೇನಿದಾವೆ ಇವು ಬಿಟ್ಟು ಹೊರಗಡೆ ಇಲ್ಲ, ಇದ್ರೊಳಗಡೆನೆ ಇವೆ. ಈಗ ಹೇಳ್ತಾ ಇರೋ ಈ ಎಲ್ಲಾ ವಚನಗಳು ಕೂಡ ಅಹಂಕಾರ ನಿರಸನ ಸ್ಥಳಗಳೇ. ಭಕ್ತ ಸ್ಥಳದಲ್ಲಿ ಬರುವಂತ ಅಹಂಕಾರವನ್ನ ನಿರಸನ ಸ್ಥಳ ಮಾಡು, ನಿರಸನ ಅಂದ್ರೆ ಇಲ್ಲವಾಗಿಸುವುದು ಅಂತ. ಅವರಿವರೆನ್ನದೆ ಚರಣಕ್ಕೆರಗಲು ಅಂದ್ರೆ ಈ ಒಬ್ಬ ವ್ಯಕ್ತಿಗೆ ನಮಸ್ಕಾರ ನಮಸ್ಕಾರ ಎಲ್ಲರೂ ಕೂಡ ನಮಸ್ಕಾರ ಮಾಡ್ತಾ ಇದ್ರೆ ಅವನಿಗೆ ಏನಾಗುತ್ತೆ ಅಂತಂದ್ರೆ ಒಂದು ಅಹಂಕಾರ ಬರ, ನಾನು ಏನೋ ಮಹಾ ಗ್ರೇಟ್, ಹಾಗಾಗಿ ನನಗೆ ಎಲ್ಲರೂ ನಮಸ್ಕಾರ ಮಾಡ್ತಾ ಇದ್ದಾರೆ ಅನ್ನೋ ಒಂದು ಅಹಂಕಾರ ಬರುತ್ತೆ. ಹಾಗಾಗಬಾರದು ಅಂತ ಹೇಳ್ತಾ ಇದ್ದಾರೆ. ನಾವು ಎಷ್ಟೇ ಬೆಳೆದ್ರೂ ಕೂಡ ನಮ್ಮಲ್ಲಿ ವಿನಯತೆ ಇರಬೇಕು, ಅಹಂಕಾರ ಬರಬಾರ್ದು. ಒಬ್ಬ ಆಫೀಸರ್ ಆಗ್ತಾನೆ, ಎಲ್ಲರೂ ಅವನಿಗೆ ನಮಸ್ಕಾರ ಮಾಡ್ತಾರೆ. ನಮಸ್ಕಾರ ಮಾಡಿದಾಗ ಅವನಿಗೆ ಅಹಂಕಾರ ಬರಬಾರ್ದು. ಆ ಕುರ್ಚಿ ತಲೆ ಒಳಗಡೆ ಕೂತ್ಕೋಬಾರ್ದು, ಕುರ್ಚಿ ಮೇಲೆ ಅವನು ಕೂತ್ಕೋಬೇಕು, ಕುರ್ಚಿ ತಲೆ ಒಳಗಡೆ ಕೂತ್ಕೋಬಾರ್ದು. ಅದನ್ನ ಇಲ್ಲಿ ಹೇಳ್ತಾ ಇದ್ದಾರೆ. ಅವರಿವರೆನ್ನದೆ ಚರಣಕ್ಕೆರಗಲು ಅಯ್ಯತನವೇರಿ ಬಿಬ್ಬನೆ ಬಿರಿವೆ ನಾನು. ಹ್ಮ್ ಸಮಾಜದ ಒಂದು ವಿಚಾರವನ್ನ ಹೇಳ್ತಾ ಇದ್ದಾರೆ. ಅಂದ್ರೆ ಬಸವಣ್ಣವರು ಈ ರೀತಿ ಬಿರ್ದಿದ್ದಾರೆ ಅಂತ ಅಲ್ಲ ಅರ್ಥ. ಒಬ್ಬ ಪ್ರತಿ ಒಬ್ಬ ವ್ಯಕ್ತಿಯನ್ನ ಒಂದು ಸಮ ಸನ್ನಿವೇಶವನ್ನ ಇಲ್ಲಿ ಊಹೆ ಮಾಡ್ಕೊಂಡು ಹೇಳ್ತಾ ಇದ್ದಾರೆ. ಕೆಚ್ಚು ಬೆಳೆಯುತ್ತಯ್ಯ ಅಂದ್ರೆ ಅಹಂಕಾರ ಬೆಳೀತು ನನ್ನಲ್ಲಿ ಅಂತ ಹೇಳ್ತಾರೆ. ಮನುಷ್ಯನಲ್ಲಿ ಬೆಳೆಯುತ್ತೆ ಹಾಗೆ. ಆ ಕೆಚ್ಚಿಂಗೆ ಕಿಚ್ಚ ನಿಕ್ಕಿ ಸುಟ್ಟು ಅಂತ ಅಹಂಕಾರಕ್ಕೆ ಬೆಂಕಿಯನ್ನ ಇಟ್ಟು ಸುಟ್ಟು ಬೆಳ್ಳುಕನ ಮಾಡಿ ಬೆಳಗಾರದಂತೆ ಮಾಡು ಕೂಡಲ ಸಂಗಮ ದೇವ. ಅದನ್ನ ಆ ಬೆಂಕಿಯನ್ನ ಇಟ್ಟು ಅದನ್ನ ಸುಟ್ಬಿಟ್ಟು ಆ ಬೂದಿಯನ್ನ ಮಾಡ್ಕೋಬೇಕು. ಆ ರೀತಿಯಾಗಿ ಆ ಬೂದಿಯನ್ನ ನಾವು ಹಚ್ಕೋಬೇಕಂತೆ. ಸುಟ್ಟ ಬೂದಿಯನ್ನ ನಾವು ಹಚ್ಕೋಬೇಕು ಅಂದ್ರೆ ಜ್ಞಾನವನ್ನ ಹಚ್ಕೋಬೇಕು, ನಿರಹಂಕಾರವನ್ನ. ಅಹಂಕಾರವನ್ನ ಸುಟ್ಟ ಬೂದಿ ಅಂದ್ರೆ ನಿರಹಂಕಾರ, ಅದನ್ನ ನಾವು ಹಚ್ಕೋಬೇಕು ಅಂತ ಇಲ್ಲಿ ಗುರು ಬಸವಣ್ಣನವರು ಹೇಳ್ತಾ ಇದ್ದಾರೆ. ಎರಡ್ ನೂರ ಐವತ್ನಾಲ್ಕನೇ ವಚನ. ನಡೆಯ ಕಂಡ ನಂಬಿ ನುಡಿಯಲ್ಲ ಉಪಚಾರ, ಮಿಗಿಲೊಂದು ಮಾತು ಬಂದಡೆ ಸೈರಿಸಲಾರೆನು, ತುಯ್ಯಲಾದಡೆ ಉಂಬೆ ಹುಯ್ಯಲಾದಡೆ ಓಡುವೆ, ಆಳು ಬೇಡಿದಡೆ ಆಳ್ದ ನೇನ ನೀವನಯ್ಯ, ಆಳಾಗಿ ಹೊಕ್ಕು ಅರಸಾಗಿ ನಡೆದಡೆ ಆಳಿಗೊಂಡಿತ್ತೆನ್ನ ಕೂಡಲ ಸಂಗನ ಭಕ್ತಿ. ಇಲ್ಲಿ ಒಂದ್ ಸ್ವಲ್ಪ ನಡೆಯ ಕಂಡ ನಂಬಿ, ಇಲ್ಲಿ ಹೇಳ್ತಾ ಇದ್ದಾರೆ ಬಸವಣ್ಣವರು, ನಮ್ಮ ನಡೆ ಯಾವ ರೀತಿ ಇರ್ಬೇಕಂದ್ರೆ ಅತ್ಯಂತ ನಂಬಿಕೆಗಳಿಂದ ಕೂಡಿರ್ಬೇಕು, ನಂಬಬೇಕು. ನಂಬದೆ ಸುಮ್ಮನೆ ನಂಬರು ನಚ್ಚರು ಬರಿದೇ ಕರೆವರು ಅಂತ ಒಂದು ವಚನ ಇದೆ. ಹಾಗೆ ನಂಬದ್ ನಂಬಿಕೆ ಇಲ್ಲ ಸುಮ್ಮನೆ ಮಾಡುವುದು, ನಂಬಿಕೆ ಇಲ್ಲದೆ ಸುಮ್ಮನೆ ಮಾಡುವುದು, ಆದ್ರಾಗ್ಲಿ ಹೋದ್ರೋಗ್ಲಿ. ಹಾಗೆ ನಂಬಿಕೆ, ಆ ರೀತಿ ನಂಬಿಕೆ ಅರೆ ಅರೆಭಕ್ತರಾದವರ ನೆರೆಬೇಡ ಸ ಹೊರೆಬೇಡ ಅಂತ ಒಂದು ಒಂದು ವಚನ ಇದೆ. ಹಾಗೆ ಆ ಅರೆಬರೆ ಇಟ್ಕೊಂಡು ಮಾಡಬಾರ್ದು, ಪೂರ್ಣ ನಂಬಿಕೆಯನ್ನ ಇಟ್ಕೋಬೇಕು ಅಂತ. ನಡೆಯ ಕಂಡ ನಂಬಿ ನುಡಿಯೆಲ್ಲ ಉಪಚಾರ, ಬರೀ ಉಪಚಾರದ ಮಾತುಗಳನ್ನ ಆಡುವುದು, ಆದ್ರೆ ಆದ್ರೆ ಆ ಉಪಚಾರದ ಮಾತಿನಂತೆ ನಾವು ನಡೆಯೋದಿಲ್ಲ ಅಂತ. ಮಿಗಿಲೊಂದು ಮಾತು ಬಂದಡೆ ಸೈರಿಸಲಾರೆನು. ನಮಗೆ ಸಕ್ಕರೆಯಂತ ಮಾತು, ನಮ್ಮನ್ನ ಹೊಗಳುವ ಮಾತು ಬಂದ್ರೆ ಓಕೆ, ನಮ್ಮನ್ನ ನಮ್ಮ ಗುಣವನ್ನ ಕ್ರಿಟಿಸೈಸ್ ಮಾಡುವುದು ಅಥವಾ ಅದರಲ್ಲಿ ಏನಾದ್ರು ಅಪಲ ಲೋಪವನ್ನು ಹುಡುಕಿದ್ರೆ ಆಗ ಸೈರಿಸಲಾರೆನು. ಈ ರೀತಿಯಾದ ಗುಣ ನಮ್ಮಲ್ಲಿ ಇರಬಾರ್ದು ಅಂತ ಹೇಳ್ತಾ ಇದ್ದಾರೆ. ತುಯ್ಯಲಾದಡೆ ಉಂಬೆ, ತುಯ್ಯಲಾದಡೆ ಅಂತಂದ್ರೆ ಅದೇ ಒಂದ್ ವೇಳೆ ಸಿಹಿ ಆದ್ರೆ ಹಾಲು ಹಾಲು ಪಾಯಸ ಈ ತರದ್ದಾದ್ರೆ ಉಂಬೆ. ಹುಯ್ಯಲಾದಡೆ ಓಡುವೆ, ಕಹಿ ಆದ್ರೆ ಓಡುವೆ. ಅಂದ್ರೆ ನನಗೆ ಇಷ್ಟ ಆಗೋಂಥದ್ದು ಮಾತಾಡಿದ್ರೆ ಅದು ಓಕೆ, ಅದು ಆ ರೀತಿ ಬಹಳ ನನಗೆ ಮೆಚ್ಚುಗೆ ಆಗುತ್ತೆ. ನನ್ನ ಗುಣಗಳನ್ನ ಎತ್ತಿ ತೋರಿಸಿದರೆ ಅದಕ್ಕೆ ಇಷ್ಟ ಆಗೋದಿಲ್ಲ ಅನ್ನೋ ಒಂದು ಭಾವದಲ್ಲಿ ಹೇಳಿರುವುದು. ಆಳಾಗಿ ಹೊಕ್ಕು ಆಳು ಬೇಡಿದಡೆ ಆಳ್ದ ನೇನ ನೀವನಯ್ಯ ಅಂತ ಇದೆ. ಇಲ್ಲಿ ಸ್ವಲ್ಪ ಆಳ್ದ ಆಳು ಬೇಡಿದಡೆ ಆಳ್ದ ನೇವ ನೇನ ನೀಯನಯ್ಯ ಆಗ್ಬೇಕು, ವಾ ತೆಗೆದು ಈ ವಾ ಇದು ಯಾ ಆಗ್ಬೇಕು, ಆಳ್ದ ನೇನ ನೀಯನಯ್ಯ ಆಗ್ಬೇಕು. ಅಂದ್ರೆ ಏನ್ ಕೊಡೋದಿಲ್ಲ ಅಂತ. ಆಳು ಬೇಡಿದ್ರೆ, ಆಳ್ದ ಅಂದ್ರೆ ರಾಜ, ಅರಸ. ಆಳು ಏನಾದ್ರೂ ಕೇಳಿದ್ರೆ ರಾಜ ಕೊಡದೆ ಇರ್ತಾನ? ಕೊಡ್ತಾನೆ ಅಂತ ಇಲ್ಲಿ ಹೇಳ್ತಾ ಇದ್ದಾರೆ. ಹಾಗೆ ಭಕ್ತ ಬೇಡ್ಕೊಂಡ್ರೆ ದೇವರು ಏನ್ ಕೊಡೋದಿಲ್ಲ ಅಂತ ಆ ಭಾವದಲ್ಲಿ ಹೇಳ್ತಾ ಇರೋದು. ಏ ಏನ ನೀವನಯ್ಯ ಅಂದ್ರೆ ಏನು ಕೊಡೋದಿಲ್ಲ ಅಂತ ಅರ್ಥ ಆಗ್ಬಿಡುತ್ತೆ. ಹಾಗಾಗಿ ವಚನಕ್ಕೆ ಅಪಾರ್ಥ ಆಗುತ್ತೆ, ಅದು ಪ್ರಿಂಟಿಂಗ್ ಮಿಸ್ಟೇಕ್ ಆಗಿ ಆ ತರ ಆಗಿರೋ ಸಾಧ್ಯತೆಗಳಿರುತ್ತೆ. ಹಾಗಾಗಿ ಇದನ್ನ ನಾವು ಕರೆಕ್ಷನ್ ಮಾಡ್ಕೊಂಡ್ರೆ ಅರ್ಥ ಚೆನ್ನಾಗಾಗುತ್ತೆ. ಹಾಗಾಗಿ ಆಳಾಗಿ ಹೊಕ್ಕು ಅರಸಾಗಿ ನಡೆದಡೆ, ನಾವು ಆಳಾಗಿ ಹೊಕ್ಕು ಅಂದ್ರೆ ಮಾಡುವ ಕೆಲಸಗಳನ್ನ ಆಳಿನ ರೀತಿಯಲ್ಲಿ ಮಾಡಬೇಕು, ಅಹಂಕಾರವನ್ನ ಮಾಡ್ಕೋಬಾರದು, ಎಲ್ಲ ಕೆಲಸಗಳನ್ನ ಮಾಡಬೇಕು. ಅರಸಾಗಿ ನಡೆದಡೆ, ಆಗ ಆಳಾಗಿ ಕೆಲಸವನ್ನ ಮಾಡಿದ್ರೆ ನಮಗೆ ಅರಸನಾಗಿ ನಡಿಲಿಕ್ಕೆ ಬರುತ್ತೆ ಅನ್ನೋ ಒಂದು ವಿಚಾರವನ್ನ ಹೇಳ್ತಾ ಇದ್ದಾರೆ. ಆಳಿಗೊಂಡಿತ್ತೆನ್ನ ಭಕ್ತಿ ಕೂಡಲ, ಆಳಿಗೊಂಡಿತ್ತೆನ್ನ ಕೂಡಲ ಸಂಗನ ಭಕ್ತಿ. ಆಗ ನಾವು ಭಕ್ತಿಯಲ್ಲಿ ಪರಾಕಾಷ್ಠೆಯನ್ನ ಮೆರೀಲಿಕ್ಕೆ ಸಾಧ್ಯ ಆಗುತ್ತೆ ಅನ್ನೋ ಒಂದು ವಿಚಾರವನ್ನ, ಸಾಧನೆಯನ್ನ ಅಂದ್ರೆ ಗುರಿಯ ಕಡೆಗೆ ಸಾಗಲಿಕ್ಕೆ ಅನುಕೂಲ ಆಗುತ್ತೆ ಅನ್ನೋ ಒಂದು ವಿಚಾರವನ್ನ ಗುರು ಬಸವಣ್ಣನವರು ಈ ವಚನದಲ್ಲಿ ಹೇಳ್ತಾ ಇದ್ದಾರೆ. ಅಂದ್ರೆ ಆಳಾಗಿ ಹೊಕ್ಕು ಅರಸಾಗಿ ಮೆರೆಯಬೇಕು ಅನ್ನೋ ಒಂದು ಆಳಿನ ರೀತಿಯಲ್ಲಿ ನಾವು ಕೆಲಸ ಕಾರ್ಯಗಳನ್ನ ನಿರಹಂಕಾರ ಒಂದು ಸ್ವರೂಪದಲ್ಲಿ ಮಾಡಬೇಕು ಅನ್ನೋ ಒಂದು ವಿಚಾರವನ್ನ ಇಲ್ಲಿ ಹೇಳ್ತಾ ಇದ್ದಾರೆ. ನಡೆನುಡಿ ಒಂದೇ ಆಗಿರಬೇಕು ಅಂತ.
ಮುಂದೆ ಕೊನೆ ವಚನ ಎರಡ್ನೂರ ಐವತ್ತೈದು. ಇರಿಸಿಕೊಂಡು ಭಕ್ತರಾದರೆಮ್ಮವರು, ತರಿಸಿಕೊಂಡು ಭಕ್ತರಾದರೆಮ್ಮವರು, ಕೊರೆಸಿಕೊಂಡು ಭಕ್ತರಾದರೆಮ್ಮವರು, ಜರಿಸಿಕೊಂಡು ಭಕ್ತರಾದರೆಮ್ಮವರು, ಕೂಡಲ ಸಂಗನ ಶರಣರಿಗೆ ಮುಳಿಸ ತಾಳಿ ಎನ್ನ ಮನ ಎನ್ನ ಭಕ್ತಿ ಅರೆಯಾಯಿತು. ಇದು ಒಂದು ಸಾಂದರ್ಭಿಕ ವಚನ. ಸಾಂದರ್ಭಿಕ ವಚನ ಅಂದ್ರೆ ಅನುಭವ ಮಂಟಪದಲ್ಲಿ ಹಲವಾರು ಘಟನೆಗಳು ನಡೀತಾ ಇರ್ತವೆ. ಆ ಘಟನೆಗಳಿಗೆ ಒಂದು ಸಂದರ್ಭದ ವಚನವನ್ನ ಇಲ್ಲಿ ಹೇಳ್ತಾ ಇದ್ದಾರೆ. ಯಾವುದೋ ಕಾರಣದಿಂದ ಬಸವಣ್ಣನವರು ಇಂಥದೇ ಕಾರಣ ಅಂತ ನಾವು ಹೇಳಲಿಕ್ಕೆ ಸಾಧ್ಯ ಆಗೋದಿಲ್ಲ. ಯಾವುದೋ ಒಂದು ಕಾರಣದಿಂದ ಕೆಲವರು ಬಸವಣ್ಣನವರ ಮೇಲೆ ಒಂದು ಒಂದು ಮುನಿಸನ್ನ ತಾಳಿ ಹೊರ ಹೋಗಿದ್ದಾರೆ ಅಂತ ಒಂದು ಸಂದರ್ಭವನ್ನ ಕುರಿತು ಹೇಳ್ತಾ ಇದ್ದಾರೆ. ನಾನು ಸಹಿಸ್ಕೋಬೇಕು ಅನ್ನೋ ಒಂದು ವಿಚಾರವನ್ನ ಹೇಳ್ತಾ ಇದ್ದಾರೆ. ಯಾಕೆಂದ್ರೆ ಅವರ ಪೂರ್ವದವ್ರನ್ನ ಕೆಲವರನ್ನ ಕುರಿತು ಹೇಳ್ತಾ ಇದ್ದಾರೆ. ಏನಂತ, ಕೆಲವರು ಅಂದ್ರೆ ಶೈವ ಪರಂಪರೆಯಲ್ಲಿ ಬರುತ್ತೆ, ಕೆಲವರು ಸಿರಿಯಾಳನ ಕತೆ ಬರುತ್ತೆ, ದಾಸಿಮಯ್ಯನ ಕರೆ ಕತೆ ಬರುತ್ತೆ, ಹಾಗೆ ಹಲವಾರು ಕತೆಗಳು ಬರ್ತಾವಲ್ಲ. ಹಾಗೆ ಅವರೆಲ್ಲ ಎಂತೆಂತ ಕಷ್ಟಗಳನ್ನ ಸಹಿಸಿಕೊಂಡು ಭಕ್ತರು ಅಂತ ಅನ್ನಿಸ್ಕೊಂಡ್ರು. ನಾನು ಒಂದ್ ಸಣ್ಣ ವಿಚಾರಕ್ಕೆ ನನ್ನ ಜನಗಳು ನನ್ನ ಶರಣರೆಲ್ಲ ಮುನಿಸಿಕೊಂಡು ಹೋಗ್ಬಿಟ್ರಲ್ಲ ಅನ್ನೋ ಒಂದು ವಿಚಾರವನ್ನ ಇಲ್ಲಿ ಹೇಳ್ತಾ ಇದ್ದಾರೆ. ಅದಕ್ಕೆ ಹೇಳ್ತಾ ಇದ್ದಾರೆ ಇಲ್ಲಿ, ಶರಣರಿಗೆ ಮುಳಿಸ ತಾಳಿಯನ್ನ ಭಕ್ತಿ ಅರೆಯಾಯಿತು ಅಂತ ಅವನು ನೊಂದ್ಕೊಳ್ತಾ ಇದ್ದಾರೆ. ಆದ್ರೆ ಅದರ ಅರ್ಥ ಏನು ಅಂತಂದ್ರೆ, ಒಟ್ಟಾರೆ ನಾವು ಮುನಿಸನ ತಾಳುವುದನ್ನ ಕಡಿಮೆ ಮಾಡ್ಕೊಳ್ತಾ ಮಾಡ್ಕೊಳ್ತಾ ಹೋಗ್ಬೇಕು. ನಮ್ಮಿಂದ ಇಂಥ ಒಂದು ಅವಗ ಅವಗುಣಗಳು ನಮ್ಮಲ್ಲಿ ಇದ್ರೆ ಯಾವುದೋ ವಿಚಾರಕ್ಕೆ ಸಣ್ಣ ಸಣ್ಣ ವಿಚಾರಕ್ಕೂ ಕೋಪ ಮಾಡ್ಕೊಳ್ಳೋದು, ಮುನಿಸ್ಕೊಳ್ಳೋದು, ಈ ತರದನ್ನ ತೆಗೆದು ನಮ್ಮ ಜೀವನದಿಂದ ಆಚೆಗೆ ಹಾಕಬೇಕು. ಆಗ ನಾವು ಪರಿಶುದ್ಧತೆಯ ಕಡೆಗೆ ಹೋಗ್ತೀವಿ ಅನ್ನೋ ಒಂದು ವಿಚಾರವನ್ನ ಗುರು ಬಸವಣ್ಣನವರು ಈ ವಚನದಲ್ಲಿ ಉಲ್ಲೇಖ ಮಾಡ್ತಾ ಇದ್ದಾರೆ ಅಂತ ನನ್ನ ಒಂದು ಅನಿಸಿಕೆ. ತಮ್ಮ ಅನಿಸಿಕೆ ಅಭಿಪ್ರಾಯಗಳನ್ನ ತಿಳಿಸಿ ಅಂತ ಹೇಳ್ತಾ ವೀಕ್ಷಿಸಿದ್ದಕ್ಕೆ ಧನ್ಯವಾದಗಳು. ಶರಣು ಶರಣಾರ್ಥಿ.